ನಮ್ಮ ಜನರಿಗೆ ಬಹಳ ಪ್ರಮುಖವಾಗಿ ಬೇಕಾಗಿರೋದು ಧರ್ಮಸ್ಥಳ ಪ್ರಕರಣ, ಸೌಜನ್ಯ ಪ್ರಕರಣ. ಅದ್ರ ವಿಚಾರದಲ್ಲಿ ನೀವು PIL ಹಾಕೊಂಡಿದ್ದೀರಿ, ಏನೋ ಅದೊಂದು ನಮಗೆ ಒಂದು ಕಟ್ಟುಪಾಡು ಅಂತಿತ್ತು, ಆ ಕಟ್ಟಳೆಗಳಂತಿತ್ತು, ಅದು ನಮ್ಮ ಮಾಧ್ಯಮದವರಿಗೆ ಸುಲಭ ಮಾಡಿಕೊಟ್ಟಿದ್ದೀರಿ. ಆದರೂ ಎಲ್ಲ ಒಂದು ಕಡೆ ಅದು ಹೆಂಗೆ ಹೋದ್ರು ಈ ನರನಾಡಿಗಳಿದಾವಲ್ಲ ಸರ್, ಈ ಸೌಜನ್ಯ ಕೇಸ್ ಅಂತ ತಗೊಳ್ಳಿ ಅಥವಾ ನೀವು ಧರ್ಮಸ್ಥಳ ಕೇಸ್ ಅಂತ ತಗೊಳ್ಳಿ, ಶವಭೂತ ಪ್ರಕರಣ ತಗೊಳ್ಳಿ, ಹೆಂಗೆ ಹೋದ್ರು ಈ ನರನಾಡಿಗಳು ಹೆಂಗ್ ಫುಲ್ ಆಫ್ ಕನ್ಫ್ಯೂಷನ್ ಸರ್. ಏನು ಕತೆ ಸರ್ ಅದು ಅಂತ?
No confusion, only fusion.
Fusion.
ಎಲ್ಲರಿಗೂ ಟೆನ್ಷನ್ನು, ಅದು ಒಂದು ಎಮೋಷನ್ನು, ಅದರಿಂದ ಕಮೋಷನ್ನು, ಕೆಲವ್ರಿಗೆಲ್ಲ ಡಿಮೋಷನ್ನು, ಒಟ್ಟಾರೆ ಇದು ಒಂದು ಲೋಷನ್ನು.
ಹೌದು ಸರ್, ಎಮೋಷನ್.
ನೋಡಿ, ಸೌಜನ್ಯ ಕೊಲೆ ಆಗಿಲ್ವಾ? ಕೊಲೆ ಆದ್ಲು, ಕೊಲೆ ಆಗಿದ್ದಾಳೆ, ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ.
ಖಂಡಿತವಾಗ್ಲೂ ಕೊಲೆ ಆಗಿದೆ ಸರ್.
ಸೌಜನ್ಯ ಒಂದು ಹೆಣ್ಣುಮಗಳು. ಯಾವ ಊರು ಹೆಣ್ಣುಮಗಳು? ಧರ್ಮಸ್ಥಳ ಹೆಣ್ಣುಮಗಳು. ಈಗ ಪೊಲೀಸರು, local police, CID police, CBI police, SIT police, ಸಿಟ್ಟೋ CBIಯೋ NIAನೋ ಎಲ್ಲನೂ IPSೇ. ಆ ವ್ಯವಸ್ಥೆ IPS ತಾನೆ. CBI ಅಂದ್ರೂ IPS, COD, CID, CBID, NIA, ರಾ, IB, intelligence agency ಎಲ್ಲನೂ IPSೇ.
IPS ಹೌದು.
ಸೊ IPS ಅದೇ ಬಂದು ಸ್ಟೇಟ್, ಅವ್ರ ಜೊತೆಯಲ್ಲಿ ಪೊಲೀಸ್ ಕಂಟ್ರೋಲ್ನಲ್ಲಿ ಇರುವ FSL, forensic science laboratory. So ಇದು ಎಲ್ಲನೂ ಒಂದು ಸ್ಟೇಟ್ ಕಂಟ್ರೋಲ್ಡ್, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು. ಅಂದರೆ ಸೌಜನ್ಯ 20 ದಿವ್ಸಕ್ಕೆ ಮೊದಲು ಆನೆ ಮೌತ ಯಮುನಾ, ಅದಕ್ಕೆ ಮೊದಲು ಪದ್ಮಲತಾ, ವೇದವಲ್ಲಿ, ಇದೆಲ್ಲನೂ ಕೊಲೆನೇ. ಅಂದರೆ ವ್ಯವಸ್ಥೆ ಸತ್ತೋಗಿದೆ, ಈಕೋ ಸಿಸ್ಟಮ್ ಸತ್ತೋಗಿದೆ. IPS ನಾಲಾಯಕಾಯಿತು, FSL ನಾಲಾಯಕಾಯಿತು, ಇಡೀ ವ್ಯವಸ್ಥೆನೇ ಕೆಲಸ ಮಾಡಿಲ್ಲ. So might is right, might is right. ನೋಡಿ, ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಅವನು ಸಂತೋಷ್ ರಾವ್ ಅನ್ನೋ ಒಂದು ನಿರಪರಾಧಿಯನ್ನು ಜೋಡಣೆ ಮಾಡ್ತಾರೆ. ಅವನಿಗೆ ಫಿಮೋಸಿಸ್ ಕಾಯಿಲೆ ಇದೆ ಎಂದು ಡಾಕ್ಟ್ರ್ ಹೇಳ್ತಾರೆ. ಫಿಮೋಸಿಸ್ ಇದ್ದರೆ ರೇಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡಿದರೆ ಬ್ಲೀಡಿಂಗ್ ಆಗಬೇಕಾಗಿತ್ತು. ಆ ಥರ ಏನೂ ಆಗಿಲ್ಲ ಅವನಿಗೆ. ಒಂದು ನಿರಪರಾಧಿನೇ ಯಾಕೆ ಫಿಕ್ಸ್ ಮಾಡಿದರು? ಈಗ ವಲ್ವಾ, ಹೈಮನ್, ವಜೈನಾ ಇದೆಲ್ಲ ಒಂದು ಮೆಡಿಕಲ್ ಲ್ಯಾಂಗ್ವೇಜ್. ಅದರಲ್ಲಿ seminal stains, vaginal secretion, urine, sweat ಇದೆಲ್ಲನೂ ಒಂದು ಸೈಂಟಿಫಿಕ್ ಟೆಕ್ನಿಕಲ್ ವಿಷಯಗಳು. ಇಷ್ಟು ಏನಾಯಿತು? ಅದನ್ನು ನಾಶಪಡಿಸಿರೋರು ಯಾರು? ಅಂದರೆ ಇದು ಏನಾಗಿದೆ ಅಂದರೆ, ಕೊಲೆ ಮಾಡಿರೋವನು, ಅತ್ಯಾಚಾರ ಮಾಡಿರೋವನು, ತನಿಖೆ ಮಾಡಿರೋವನು, ತಜ್ಞರು, ಡಾಕ್ಟ್ರು ಎಲ್ಲರೂ ಸೇರ್ಕೊಂಡು ಮಾಡಿದ್ರ? ಹಾಗಂದರೆ CID, CBI ನಾಲಾಯಕ ಅನ್ನೋದು ಪ್ರಶ್ನೆ.
ಈ ಪ್ರಶ್ನೆಯನ್ನು ಮುಂದಿಟ್ಕೊಂಡಾಗ ಅಲ್ಲಿ ಏನು ಇನ್ನೇನೋ ಡೈವರ್ಟ್ ಮಾಡುವಂಥ ಕೆಲಸಗಳಾಗುತ್ತೆ.
ಎಲ್ಲಿ ಏನು ಡೈವರ್ಷನ್?
ಅಂದ್ರೆ ಈಗ ನಾವೀಗ ನೋಡಿ, ಈ ಥರ ಒಂದು ಪ್ರಶ್ನೆಗಳನ್ನ ಇಡ್ತೀವಿ, ಕೊನೆಗೂ ಸೌಜನ್ಯ ಕೊಂದವ್ರು ಯಾರು ಅನ್ನೋ ಪ್ರಶ್ನೆ ಇಟ್ಟಾಗಲೂ ಕೂಡ ಅದಕ್ಕೆ ಸಂತೋಷ್ ರಾವೇ ಮಾಡಿರೋದು, ಸಂತೋಷ್ ರಾವೇ ಮಾಡಿರೋದು ಅನ್ನೋ ಥರ ಮಾತಾಡ್ತಾರೆ.
ಕೊಂದವರು ಯಾರು ಅಂತ ಕೇಳಿದ್ದೆ ತಪ್ಪು. ಕೊಂದವರು ಯಾರು, ನೊಂದವರು ಯಾರು, ಇದು ಎಲ್ರಿಗೂ ಗೊತ್ತು. ಯಾರು ಅಂದು ಯಾಕೆ ಪ್ರಶ್ನೆ ಮಾಡ್ತೀರಾ? ಹೇಳಿ, ಇಂಥದ್ದವರೇ ಕೊಂದಿದ್ದಾರೆ ಅಂತ ಹೇಳಿ, ಗೊತ್ತಿಲ್ವಾ?
ಸರ್, ಈಗ ಅಲ್ಲೊಬ್ರು PSI Yogesh ಅನ್ನೋ ಹೆಸರು ಕೇಳಿ ಬರುತ್ತೆ, ಡಾಕ್ಟರ್ ರಶ್ಮಿ ಹೆಸರು ಕೇಳಿ, ಡಾಕ್ಟರ್ ಆದಮ್ ಇಲ್ಲ ಬಿಡಿ, ರಶ್ಮಿ ಅವರೆಲ್ಲ ಕರೆಸಿ ವಿಚಾರಣೆ ಮಾಡ್ಬೋದಿತ್ತಲ್ಲ, ಆರೋಪ ಮಾಡಿದವ್ರನ್ನೇ ಕರೆಸಿ ವಿಚಾರಣೆ ಮಾಡ್ತಿಲ್ಲ.
ಅದೇ ನಾನು ಹೇಳಿದ್ನಲ್ಲ, ಇದು ಒಂದು gang up, close up, touch up, state touch up, stand up, sit up, ಕೊನೆಯಲ್ಲಿ ಆಪು.
ketchup.
ಇದು ಆಪು ಹೊಡೆದಿದ್ದಾರೆ ಅಷ್ಟೇ. ಅಂದರೆ ವ್ಯವಸ್ಥೆ ಅಂದರೆ ಹಣ, ಅಧಿಕಾರ ಇದು ಬಿಟ್ಟರೆ ಏನಾಗಲಿ ಮಾಡ್ಬೋದು ಅನ್ನೋದು ಒಂದು ಸಂದೇಶ ಇದು. ಎಂಟೈರ್ ಸಿಸ್ಟಮ್ is not. ಈಗ ಬಡವರಿಗೆ ನ್ಯಾಯ, ನೀತಿ, ನ್ಯಾಯಾಲಯ ಅಂದರೆ ಅದು ಪೇನ್ಫುಲ್ಲು, ಸಫರಿಂಗು, ಮತ್ತು ದುಡ್ಡಿಲ್ಲ. ದುಡ್ಡಿರೋರಿಗೆ ಸುಪ್ರೀಂ ಕೋರ್ಟು, ಹೈಫೈ ಲಾಯರ್ಗಳೆಲ್ಲ ಬರ್ತಾರೆ. ಸೊ ಇದರಲ್ಲಿ ಒಂದು ಕಡೆ ಸಿಕ್ಕಾಪಟ್ಟೆ ದುಡ್ಡಿದೆ, ಇನ್ನೊಂದು ಕಡೆ ದುಡ್ಡೇ ಇಲ್ಲ. ಒಂದು ಕಡೆ ಅಧಿಕಾರ, ಹಣ, ಐಷಾರಾಮಿ ಜೀವನ ಇದೆ, ಇನ್ನೊಂದು ಕಡೆ ಹಣನೂ ಇಲ್ಲ, ಅಧಿಕಾರನೂ ಇಲ್ಲ. ಸೊ ಈ ಥರನೇ ಆಗುತ್ತೆ ಇದು. ಸುಮಾರು ಪ್ರಕರಣಗಳು, ಸಾವಿರಾರು ಜನನ ಕೊಲ್ತಾರೆ ದಿನನಿತ್ಯ. ಬೆಂಗಳೂರಲ್ಲಿ ಬೇರೆ ಕಡೆ ಅತ್ಯಾಚಾರ, ಹಿಂಸಾಚಾರ, ಕೊಲೆ ಎಲ್ಲನೂ ನಡೀತಾನೇ ಇರುತ್ತೆ. ಕೆಲವು ಹೊರಗೆ ಬರುತ್ತೆ, ಕೆಲವು ಹೊರಗೆ ಬರೋದಿಲ್ಲ. ಎಷ್ಟು ಹೆಣ್ಣು ಮಕ್ಕಳಿಗೆ ಏನು ಅನ್ಯಾಯಗಳಾಗುತ್ತೆ, ಸ್ಟ್ಯಾಬಿಂಗ್ ಆಗುತ್ತೆ. ಪೊಲೀಸರಿಗೆ ಹೋಗಿ ರಿಪೋರ್ಟ್ ಕೊಟ್ಟರು ಅವರು ಕ್ಯಾರೂ ಮಾಡಲ್ಲ. ಅಂದರೆ ಈ ಎಲ್ಲ ಸಿಸ್ಟಮ್ಮು ಹಣ, ಅಧಿಕಾರ ಇರೋರಿಗೆ ಉಪಯೋಗ ಆಗುತ್ತೆ, ಬೇರೆಯವ್ರಿಗೆ ಏನೂ ಆಗೋದಿಲ್ಲ. ಈಗ ಗಾರ್ಮೆಂಟ್ಸಲ್ಲಿ ಈ ಸ್ವಚ್ಛಗೊಳಿಸೋ ಕೆಲಸದಲ್ಲಿ, ಕಾಂಟ್ರಾಕ್ಟ್ ಲೇಬರ್ಸು, ಶಾಪ್ಸ್, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು, ಈಗ ಸಿನಿಮಾದ ರಂಗದಲ್ಲಿ ಇರೋ ಮಹಿಳೆಯರು, ಪ್ರತಿಯೊಬ್ಬರಿಗೆ ಇಂಥ ಅನ್ಯಾಯಗಳು ನಡೀತಾನೇ ಇರುತ್ತೆ. ಅದು ಅನ್ಯಾಯ ಮಾಡೋರೆಲ್ಲ ಅಧಿಕಾರದಲ್ಲೇ ಇರ್ತಾರೆ. ಯಾರು ಕೇರ್ ಮಾಡ್ತಾರೆ? ಶ್ರೀಮಂತರಿಗೆ ಏನಾಗಲ್ಲ ಆದರೆ ಅದು ದೊಡ್ಡದಾಗಿ ಬರುತ್ತೆ, ಬಡವರಿಗೆ ಸಾಯ್ತಾರೆ ದಿನನಿತ್ಯ. ಆ ಥರನೇ ಒಂದು ಸಿಸ್ಟಮ್ ಬೆಳೆದ್ಬಿಟ್ಟಿದೆ.
ಸರ್, ಬಟ್ ಆದರೂ ಎಂಡ್ ಆಫ್ the day ಆಕೆ ಇವತ್ತು ಧರ್ಮಸ್ಥಳ ಶವಭೂತ ಪ್ರಕರಣ ಅಂತ ಬಂದಾಗ ಸುಳ್ಳು, ಇದೊಂದು ಷಡ್ಯಂತ್ರ, ಅದು ಇದು ಅಂತ ಹೇಳ್ತಾರೆ. ಬಟ್ ಸೌಜನ್ಯ ಕೊಲೆ ಆಗಿರೋದು, ಅತ್ಯಾಚಾರ ಆಗಿರೋದಂತೂ ಸತ್ಯ, ಕಣ್ಣಿಗೆ ಕಂಡಿರೋದೇ.
ನೋಡು, ಸುಳ್ಳು ಸುಳ್ಳು, ಷಡ್ಯಂತ್ರ, ಕುತಂತ್ರ, ಪಿತೂರಿ, ಇದನ್ನು ಯಾರು ಮಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೌಜನ್ಯ ತಂದೆ ತಾಯಿಗಳು ಮಾಡಿಲ್ಲ, ಸೌಜನ್ಯ ಮಾಡಿಲ್ಲ, ವೇದವಲ್ಲಿ ಮಾಡಿಲ್ಲ, ಅವಳ ಗಂಡ ಮಾಡಿಲ್ಲ, ಪದ್ಮಲತಾ ಮಾಡಿಲ್ಲ, ಅವ್ರ ತಂದೆ ತಾಯಿಗಳು ಮಾಡಿಲ್ಲ. 74 ಹೆಣಗಳು ಬಿದ್ದಿದ್ದೆ ಡಾಕ್ಯುಮೆಂಟೆಡ್, ಅವ್ರು ಯಾರು ಮಾಡಿಲ್ಲ. ಮತ್ತೆ ಮಾಡಿದ್ದು ಯಾರು? ಮಾಡಿದ್ದು ಯಾರು? ಎಲ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಹೇಳೋದಿಲ್ಲ. ಅಂದರೆ ಇದು ಬ್ಯಾಲೆನ್ಸ್ ಹಿಂಗಿಲ್ಲ, ತೂಕ ಇರಬೇಕು. ಇದು ತೂಕ ದೊಡ್ಡದಿದೆ, ಇದು ತೂಕ ಸಣ್ಣದಿದೆ. ಅದರಿಂದ ಹಿಂಗೆ ಆಗುತ್ತೆ. ಸುಮಾರು ಜನಕ್ಕೆ ನ್ಯಾಯನೇ ಸಿಗೋದಿಲ್ಲ. ಸುಪ್ರೀಂ ಕೋರ್ಟ್ವರೆಗೆ ಹೋಗ್ತಾರೆ. ಒಬ್ಬನಿಗೆ ನ್ಯಾಯ, ಒಬ್ಬನಿಗೆ ಹಕ್ಕು ಅನ್ನೋದು 10 ರೂಪಾಯಿ, ಒಬ್ಬನಿಗೆ ಹಕ್ಕು ಅನ್ನೋದು 10 ಕೋಟಿ ರೂಪಾಯಿ.
ಸೌಜನ್ಯ ತಾಯಿನೂ ಹಣ ಇಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪ. ಕೊಟ್ಟವನು ಹೇಳ್ತಾ ಇಲ್ಲ ಕೊಟ್ಟಿದ್ದೀನಿ ಅಂತ, ಇಸ್ಕೊಂಡವರು ನಾನು ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ.
ಪಾವ ಅದು ನಾನು ಸೌಜನ್ಯ ತಾಯಿಯನ್ನು ನಾನು ಭೇಟಿಯಾಗಿದ್ದೀನಿ.
ಆಕೆಯ ಸ್ಮಶಾನದ ಮೇಲೆ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ.
ಸೌಜನ್ಯ ಆ ತಾಯಿ ಆ ಥರ ಏನೂ ಕಾಣ್ತಾ ಇಲ್ಲ. ಆ ಅಮ್ಮ ಮೈ ಮೇಲೆ 1 ಗ್ರಾಮ್ ಬಂಗಾರ ಇಲ್ಲ.
ಹ್ಮ್ ಹ್ಮ್
ಅವ್ರು ನೋಡಿದ್ರೇ ಎಷ್ಟು ಬಡವರು ಅಂತ ಹೇಳ್ಬೋದು. ಸೊ ಇದೆಲ್ಲ ದುಡ್ಡು ತಗೊಂಡಿದ್ದು ಕೊಟ್ಟವ್ರು ಯಾರು? ಅವ್ರನ್ನ ಯಾಕೆ ಬಂಧಿಸಿಲ್ಲ?
ಹ್ಮ್.
ಯಾಕೆ ಕೊಡಬೇಕು? ಯಾಕೆ ಹೋರಾಟ ಮಾಡಬೇಕು? ಆ ಅಮ್ಮ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಲ್ಲ, ಹೈಕೋರ್ಟು ಅಂದರೆ ದುಡ್ಡಿಲ್ಲ. ಈಗ ನಾನು ಒಂದು PIL ಹಾಕಿದರೆ ನನಗೇನು ದುಡ್ಡು ಕೊಟ್ಬಿಟ್ರೆ?
<laughs> Correct correct sir, correct sir.
ಸ್ಟಾಂಪ್ ಚಾರ್ಜು ಕೊಟ್ಟಿಲ್ಲ.
ಆಮೇಲೆ ಇನ್ನೊಂದು, ಈಗ ನಾನು ಅದೇ ಅವಾಗಲೇ ಒಂದು ಕ್ವಶನ್ ಕೇಳಿದೆ. ಈಗ ಯಾರು ಆರೋಪ ಮಾಡ್ತಾ ಇದ್ದಾರೆ ಅವ್ರನ್ನೇ ಕರೆದು ವಿಚಾರಣೆ ಮಾಡ್ತಾರೆ ವಿನಃ ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ.
ಅದೇ ನಾನು ಹೇಳಿದೆ, ಈ ಸಿಸ್ಟಮ್ ಫೇಲ್ಯೂರ್ ಅಂತೀನಿ. ಅದು ಹಂಗೆ. ಈಗ ಒಂದು ಅನ್ಈವನ್, ಈಗ ಸಂವಿಧಾನದಲ್ಲಿ ಈಕ್ವಾಲಿಟಿ, ಲಿಬರ್ಟಿ, ಫ್ರೇಟರ್ನಿಟಿ, ಜಸ್ಟಿಸು ಇದೆಲ್ಲ ಹೇಳ್ತಾರೆ.
ಹ್ಮ್
ಎಲ್ಲಿದೆ ಈಕ್ವಾಲಿಟಿ?
ಹ್ಮ್
ರೋಡಲ್ಲಿ ನಡ್ಕೊಂಡು ಹೋಗ್ತಾರೆ, ಕಾಲಲ್ಲಿ ಚಪ್ಪಲಿ ಹಾಕ್ಕೊಂಡು ಹೋಗ್ತಾರೆ, ಕಿತ್ತೋಗಿರೋ ಚಪ್ಪಲಿ ಹಾಕ್ಕೊಂಡು ಹೋಗ್ತಾರೆ, ಕೆನಿತ್ ಕೋಲೆ ಶೂ ಹಾಕ್ಕೊಂಡು ರೋಲ್ಸ್ ರಾಯ್ ಕಾರಲ್ಲಿ ಹೋಗ್ತಾರೆ, ಮೇ ಬ್ಯಾಕ್ ಗ್ಲಾಸ್ ಹಾಕ್ಕೊಂಡು ನಡೀತಾರೆ, BMW ಕಾರಲ್ಲಿ ಹೋಗ್ತಾರೆ, ಸ್ಕೂಟ್ರಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಸಮಾನತೆ ಎಲ್ಲಿದೆ? ಕೆಲವರಿಗೆ ಊಟನೇ ಇಲ್ಲ, ಕೆಲವರಿಗೆ ಮನೆಯೆಲ್ಲ ಊಟ. ನೋಡಿ, 1 ಗ್ರಾಮ್ ಬಂಗಾರ ಇಲ್ಲ, ಎಲ್ಲ ಜ್ಯುವೆಲರಿ ಶಾಪು ಫುಲ್ಲೇ ಇರುತ್ತೆ. ತಾರತಮ್ಯ ಜಾಸ್ತಿ ಇದ್ದರೆ ಇದು ಹಿಂಗೆ ಆಗುತ್ತೆ.
ಹೌದು ಹೌದು ಸರ್, ಈಗ ಚಿನ್ನಯ್ಯ ಉಲ್ಟಾ ಹೊಡೆದಿದ್ದ ಅಥವಾ ಉಲ್ಟಾ ಹೊಡೆಸಿದ್ದ?
ಉಲ್ಟಾ ಓಡಿಸಿದ್ದು.
ಯಾವ ಆಧಾರದ ಮೇಲೆ ಹೇಳ್ತೀರಿ?
ಉಲ್ಟಾ ಓಡಿಸಿದ್ದು. ಅವನು ಚೆನ್ನಾಗಿದ್ದ, ಅವನು ಮುಸಕದಾರಿಯಾಗಿರುವವರಿಗೆ ಚೆನ್ನಾಗಿದ್ದ.
ಚೆನ್ನಾಗಿ.
ಯಾವಾಗ ಚಿನ್ನಯ್ಯ ಆದ್ನೋ ಆವತ್ತು ಕೆಟ್ಟೋದ. ಕೆಟ್ಟೋದ. ಕೆಡ್ಸಿದ್ರು, ಕೆಡ್ಸಿರೋರು ಯಾರು ಎಲ್ರಿಗೂ ಗೊತ್ತಿದೆ. ಅವನು ಜೈಲಲ್ಲಿ ಯಾಕೆ ಅವನೇ ಜೈಲಲ್ಲಿ ಕಳಿಸಿದ್ರು? ಜೈಲಲ್ಲಿ ಇದ್ದಾಗ ಯಾರು ಅವನ್ನ ಭೇಟಿಯಾಗಿದ್ದು?
ಆಮೇಲೆ ನನಗೆ ಇನ್ನೊಂದು ಬಹಳ ಕುತೂಹಲ ಅನ್ಸುತ್ತೆ ಸರ್. ಅಷ್ಟು ಈಗ ಆಯಿತು, ಮಾಡಿದ್ದೆಲ್ಲ ಷಡ್ಯಂತ್ರ ಅಂತಾನೆ ಇಟ್ಕೊಳ್ಳೋಣ, ಇವರು ಸುಳ್ಳು ಹೇಳಿದ್ರು ಅಂತಾನೆ ಇಟ್ಕೊಳ್ಳೋಣ. ಅಷ್ಟೊಂದೆಲ್ಲ ಸುಳ್ಳು ಹೇಳಿ ಒಂದು ಎಮೋಷನ್, ಒಂದು ಭಕ್ತಿ ಅನ್ನೋ ಎಮೋಷನ್ಗೆ ಡ್ಯಾಮೇಜ್ ಮಾಡಿ ಈಸಿಯಾಗಿ ಅವನಿಗೆ ಬೇಲ್ ಸಿಕ್ಕಿದೆ ಅಂದ್ರೆ how it's possible?
ಅದು ಕೇಸ್ ರಿಜಿಸ್ಟರ್ ಮಾಡಿದ್ದೆ. ಅವನು ತಪ್ಪೇನು ಮಾಡಿದೆ? ಈಗ ಅವನು ದೂರು ಕೊಟ್ಟಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ. ಏನು ಹೇಳಿಕೆ ಕೊಟ್ಟಿದ್ದಾನೆ? ಸೌಜನ್ಯ ಕೊಲೆ ಆದಳು, ಅದೇ ಥರ ಸುಮಾರು ಹೆಣ್ಣು ಮಕ್ಕಳು ಕೊಲೆ ಆದರು, ಇಂಥದ್ದವರೇ ಕೊಲೆ ಮಾಡಿದರು, ನಾನು ಕೆಲಸ ಮಾಡ್ತಿದ್ದೆ, ನನಗೆ ಸಂಬಳ ಅವರೇ ಕೊಡ್ತಿದ್ರು, ಎಲ್ಲ ಹೇಳಿದ್ನಲ್ಲ.
ಹ್ಮ್
ಅದ್ರ ಬಗ್ಗೆ ತನಿಖೆನೇ ಮಾಡಿದೆ. ಅವನ ಮೇಲೆ ಏನು ಕೇಸ್ ಹಾಕ್ತೀರಾ? ಏನು ಕೇಸ್ ಇದೆ ಅವನ ಮೇಲೆ?
ಹ್ಮ್ ಹ್ಮ್
ಏನು ಅತ್ಯಾಚಾರ ಕೇಸಿದ, ಕೊಲೆ ಕೇಸಿದ, ಇಲ್ಲ ಅಪಹರಣ ಮಾಡಿದ್ದಿದ್ದ?
ಹ್ಮ್ ಹ್ಮ್
ಏನು ಕೇಸು ಅದು?
ಹ್ಮ್ ಹ್ಮ್
ಕಿತ್ತೋಗಿರೋ ಕೇಸು, ಸತ್ತೋಗಿರೋ ಕೇಸು.
ಇನ್ನು ಕೆಲವರು ಜೆನ್ಯೂನ್ ಆಗಿ ಹೋರಾಟ ಮಾಡ್ತಿದ್ದವರು ಕೂಡ ಇನ್ನೇನು ಅವಳಿಗೆ ನ್ಯಾಯ ಅಂತೂ ಸಿಗಲ್ಲ, ಸ್ವಲ್ಪ ದುಡ್ಡಾದ್ರೂ ಮಾಡ್ಕೊಳ್ಳೋಣ ಅಂತ ಬೇರೆ ಕಡೆಯಿಂದನೂ ಷಡ್ಯಂತ್ರ ನಡೆಸ್ತಾರೆ ಅನ್ನೋ ಆರೋಪಗಳು.
ಅದೆಲ್ಲ ಸುಳ್ಳಪ್ಪ ಅದು.
ಹ್ಮ್
ಈಗ ರೋಲ್ ಕಾಲ್ ಟೀಮ್ಗಳು ಜಾಸ್ತಿ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ರೋಲ್ ಕಾಲ್ ಟೀಮು, ಬುರುಡೆ ಗ್ಯಾಂಗು, ಬುರುಡೆ ಟೀಮು, ನೋಡಿ ಇದೆಲ್ಲನೂ ಪದಗಳು.
ಹ್ಮ್ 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 ಹ್ಮ್
ಇದನ್ನೇ ನಾನು ಹೇಳ್ತೀನಿ, ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ಗಜಪತಿ.
ಕೊನೆಗೆ ಅದೆಲ್ಲ ಚಪಾತಿ.
ಅದು ಚಪಾತಿ, ಇವರೆಲ್ಲ ಹೋಗೋದು ತಿರುಪತಿ.
ಅದಕ್ಕೆ ಹೇಳೋದು ಬಾಲನ್ ಸರ್ ಅಂತ. ಓಕೆ, ಫೈನಲಿ ನಾವು ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋಕ್ಕಾಗಲ್ವಾ?
ನೋಡಿ, ಈಗ ಸಾಕ್ಷಿಗಳೇ ನಮ್ಮ ದೇಶದಲ್ಲಿ ಇರೋದು ಸಾಕ್ಷಿಗಳು. ಈಗ ಆಯಮ್ಮ ಯೋನಿಯಲ್ಲಿ ಇದ್ದ ಸಾಕ್ಷಿ ಎಲ್ಲ ನಾಶ ಆಗಿದೆ.
ಹ್ಮ್ ಹ್ಮ್ ಹ್ಮ್
CCTV footages ನಾಶ ಆಗಿದೆ, ಎಲ್ಲನೂ ನಾಶ ಆಗಿದೆ. ಮತ್ತೆ ಹೆಂಗೆ ಕಟ್ಟಕ್ಕಾಗುತ್ತೆ?
ಸರ್, ಅದೊಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದ್ರು, ಜಡ್ಜ್ಮೆಂಟ್ ಅಲ್ಲೂ ಕೂಡ ಇದೆ, ಕೊನೆಯಲ್ಲಿದೆ.
ಮಾಡಿದ್ದಾರೆ ಮಾಸಿ. ಅದು ಅಕ್ಯೂಟಲ್ ಕಮಿಟಿ ಏನು, ಅದನ್ನು ಅವ್ರನ್ನ ಪನಿಷ್ಮೆಂಟ್ ಕೊಡೋಕ್ಕಲ್ಲ, ತನಿಖೆ ಸರಿಯಾಗಿ ಮಾಡಿಲ್ಲ, ಡಿಮೋಷನ್ ಮಾಡ್ಬೋದು, ಇಲ್ಲಾಂದರೆ ಪ್ರಮೋಷನ್ ಮಾಡೋದು.
ಮಾಡಿಲ್ಲ.
ಈಗ ಯಾರಿಗೂ ಡಿಮೋಷನ್ ಆಗಿಲ್ಲ, ತನಿಖೆ ಮಾಡಿರೋರಿಗೆಲ್ಲ ಪ್ರಮೋಷನೇ ಆಗಿದೆ. <laughs>
ಸೊ ನನ್ನ ಪ್ರಶ್ನೆ, ಆ ಡಾಕ್ಟರ್ ರಶ್ಮಿ ಅನ್ನೋರು ಇದಾರಲ್ವಾ, ಅವ್ರನ್ನ ಕರ್ಸ್ಬೋದು, PSI Yogesh ಅವ್ರನ್ನೂ ಕರ್ಸ್ಬೋದು, ಆ ವೆಜಿನಲ್ ಸ್ಯಾಂಪಲ್ಸ್ಗಳನ್ನು.
ನೋಡಿ, ಅದೆಲ್ಲ ತೆಗೆದಿದ್ವಿ ಅಂತ ಹೇಳ್ತಾರೆ ಅವರು.
ಅದನ್ನು ನಾವು FSL ಕಳಿಸಿದ್ವಿ ಅಂತಾರೆ. FSLನವರು ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಅಂತ ಹೇಳಿದ್ದಾರೆ. ನೋಡಿ, ಅದರಲ್ಲಿ ಒಂದು ಪಾಯಿಂಟ್ ಮಾತ್ರ ಹೇಳ್ಬಿಡ್ತೀನಿ, ಇದು ಹೆಂಗಾಗಿದೆ ಎಂದು. ಈಗ ವೀರೇಂದ್ರ ಹೆಗ್ಡೆದವರು, ಅದು ಮಾಧ್ಯಮದಲ್ಲಿದೆ, ಯೂಟ್ಯೂಬಲ್ಲಿದೆ, ಅವ್ರು ಹೇಳ್ತಾರೆ, ಸೌಜನ್ಯ ಕೊಲೆ ಪ್ರಕರಣ ಆದ ತಕ್ಷಣ ನಾನು ಅಶೋಕ್, BJP ಸರ್ಕಾರದಲ್ಲಿ ಇರುವ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿಗಳ ಹತ್ರ ಮಾತಾಡಿದೆ, ಅವರು ಸೂಚನೆ ಕೊಟ್ಟರು.
ಅವ್ರು ಫೋನೇ ಮಾಡಿಲ್ಲ ಅಂದ್ರಲ್ಲ ಸರ್ ಮೊನ್ನೆ ಡಿಬೇಟ್.
ಅವ್ರು ಹೇಳ್ತಾರೆ, ಮತ್ತು ಅವರು ವೀರೇಂದ್ರ ಹೆಗ್ಡೆ ಸುಳ್ಳು ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕಬೇಕಲ್ಲ.
ಮತ್ತು ಆರ್ ಅಶೋಕ್ ಅವ್ರು ನನಗೆ ಫೋನೇ ಮಾಡಿಲ್ಲ ಅಂತ ಒಂದು ಡಿಬೇಟಲ್ಲಿ ಹೇಳ್ತಾರೆ.
ಅದು ಆಯಿತು, 6 ವರ್ಷಕ್ಕೆ ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ? ಯಾಕೆ ಒಂದು 100 ಕೋಟಿ ರೂಪಾಯಿ ದುಡ್ಡು ಕೇಳಿ ಮೊಕದ್ದಮೆ ಹಾಕೋದು ಯಾಕೆ ಹಾಕಿಲ್ಲ? ಯಾಕೆ ಸೈಲೆನ್ಸು? ಸೈಲೆನ್ಸ್, ಮೌನ ಸಮ್ಮತಕ್ಕೆ ಏನು, ಸೊ ಮೌನವಾಗಿ ಹಾಕಿದ್ದಾರೆ. ಇನ್ನು you shoot a notice, ನಾನು ಹೇಳಿದೆ ಅಂತ ಹೇಳ್ತಾರಲ್ಲ, ಆ ಥರ.
ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರೆ.
ಈಗ ನೀವು ನೋಟಿಸ್ ಕೊಡಿ ಅವರಿಗೆ, ಅವ್ರ ಮೇಲೆ ಕೇಸ್ ಹಾಕಿ, ಅವ್ರ ಮೇಲೆ ಡ್ಯಾಮೇಜ್ ಕೇಳಿ 100 ಕೋಟಿ ರೂಪಾಯಿ ಕೊಡಬೇಕಂತ ಕೇಳಿ ಕೊಡ್ತಾರೆ ನಿಮಗೆ.
ಹೌದು, ಕರೆಕ್ಟ್ ಸರ್. ಅವತ್ತು ಅವರು ಫೋನ್ ಮಾಡಿದ್ದೆ ನಾನು ಆರ್ ಅಶೋಕ್ಗೆ ಅಂದ್ರೆ, ಆರ್ ಅಶೋಕ್ ನೋಡಿದ್ರೆ ಡಿಬೇಟಲ್ಲಿ ನನಗೆ ಫೋನೇ ಬಂದಿಲ್ಲ ಅಂತ.
ಯಾರು ಸುಳ್ಳುಗಾರ ಅದರಲ್ಲಿ? ಒಂದು ವೀರೇಂದ್ರ ಹೆಗ್ಗಡೆ ಸುಳ್ಳುಗಾರ, ಇಲ್ಲ ಅಂದರೆ ಅಶೋಕ್ ಸುಳ್ಳುಗಾರ. ಇಬ್ಬರೂ ಏನು ಹರಿಶ್ಚಂದ್ರಗಳು ಅಲ್ಲ, ಒಬ್ಬರು ಸುಳ್ಳು, ಒಬ್ಬರು ಹೇಳೋದು ನಿಜ. ನಿಜಾನ ಸುಳ್ಳು ಅಂದು ಫೋನ್ ಮಾಡಿದೆ, ಯಾವ ಫೋನಿಂದ ಯಾವ ಫೋನ್ಗೆ ಮಾಡಿದೆ, ಲ್ಯಾಂಡ್ಲೈನು ಬಿಲ್ಲಲ್ಲಿ ಇರುತ್ತೆ. ಮಾಡಿದರೆ ಈಗ ನಾವು ಏನು ಏನು ಒಡೆಯರ್ ಕಾಲದಲ್ಲಿ ಇದ್ದೀವಾ?
ಹೋಬಿರೈನ್ ಕಾಲದಲ್ಲಂತೂ ಇಲ್ಲ.
ಟಿಪ್ಪು ಸುಲ್ತಾನ್ ಹೈದರಾಲಿ ಕಾಲದಲ್ಲಿ ಇದ್ದೀವಾ? ಫೋನ್ ಮಾಡಿದರೆ ಇಲ್ವಾ ಒಂದು ಸೆಕೆಂಡು ಅಲ್ವಾ?
ಅಷ್ಟು ಹೌದು.
ಯಾಕೆ ತನಿಖೆ ಮಾಡಿಲ್ಲ ಅಂದರೆ ಪಾಯಿಂಟು ಸೂಚನೆ ಕೊಟ್ಟರು ಅಂದು ವೀರೇಂದ್ರ ಹೆಗ್ಡೆ ರವರು ಕಾವಂದರ್ ಸಾಹೇಬರು ಹೇಳ್ತಾರೆ. ಅವರು MP ಕೂಡ, ಅವರಿಗೆ ಪದ್ಮಭೂಷಣ್ ಕೊಟ್ಟಿದ್ದಾರೆ. ಅವರು ಸುಳ್ಳು ಹೇಳ್ತಾರೆ ಎಂದು ನಾನು ಒಪ್ಪೋದಿಲ್ಲ, ನಿಜಾನೇ ಹೇಳಿದ್ದಾರೆ. ಅವರು ನಿಜ ಹೇಳಿದ ಮೇಲೆ ಇವರು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟ ಮೇಲೆ ತನಿಖೆ ಈಗ ಸ್ಥಿತಿಗೆ ಬಂದಿದೆ.
ಸೊ ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್ ಈಗ ಈ ಕೇಸ್ನಲ್ಲಿ? ಹಳ್ಳ ಹಿಡಿದು ಹೋಗಿದೆ ಅಂತೂ ಗೊತ್ತಾಗ್ತಾ ಇದೆ. ಸೊ ಏನು ಮಾಡ್ಬೋದು?
ಒಂದು PIL ಹಾಕಿದ್ದೀನಿ. ಒಂದು ಈ ಚಿನ್ನಯ್ಯ ದೂರು ಕೊಟ್ಟು ಕ್ರೈಮ್ ನಂಬರ್ 39/2025 ಅದು ಕಾನೂನು ರೀತಿ ಇಲ್ಲ ಅಂದು ಒಂದು ಪೆಟಿಷನ್ ಹಾಕಿ ಅದು ಪೆಂಡಿಂಗ್ ಇದೆ. ಇಷ್ಟಿದೆ. ಈಗ ಆನೆ ಮೌತ ಅವನ ತಂಗಿ ಕೊಲೆ ಪ್ರಕರಣ, ಸೊ ಅದು ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಬಂದಿದೆ. ಅದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಎಲ್ಲ ಸ್ಟಡಿ ಮಾಡ್ತಾಯಿದ್ದೀನಿ, ರಿಸರ್ಚ್ ಮಾಡ್ತಾಯಿದ್ದೀನಿ.
ಮಾಡಿ ಮಾಡಿ.
ಅದು ಬಂದಿದೆ, ಪಾಯಿಂಟು ಬಂದಿದೆ. ಯಾರು ಕೊಂದವರು ಅನ್ನೋದು ಹೆಸರು ಹೇಳಿ ಕಂಪ್ಲೇಂಟ್ ಹಾಕ್ತೀನಿ.
ಪಕ್ ಅಂದರೆ ಯಾರು ಕೊಂದವರು ಅಂತಾನೆ ಆಗ್ತೀರಾ?
ಹೌದೌದು, ಅವ್ರ ಹೆಸರು ಹೇಳಿದ್ರೆ ಹಾಕ್ತೀನಿ.
ಯಾರು ಸರ್?
ಕಂಪ್ಲೇಂಟ್ ಹಾಕಿದ ಮೇಲೆ ನೋಡಿ, ಈಗಲೇ ಹೇಳ್ಬಿಟ್ರೆ FIR ಇಲ್ಲ, ದೂರು ಕೊಟ್ಟಾಗ ಪಬ್ಲಿಕ್ ಎಲ್ರಿಗೂ ಕೊಡ್ತೀನಿ ನಾನು.
FIR ಆದಮೇಲೆ ದೂರು ಕೊಟ್ಟು. ಹೌದಾ? ಅದು ಇರಲಿ ಸರ್, ನಮ್ಮ ಅಶ್ವಮೇಧಾಗ ಒಂದು ಎಕ್ಸ್ಕ್ಲೂಸಿವ್ ಆಗಿ ಹೇಳ್ಬಿಡಿ.
ಈಗ ಹೇಳಲ್ಲ, ಅದು ಎಲ್ಲ ತಯಾರಾಗಿದೆ, ಫೈಲ್ ಮಾಡಿ ಪ್ರೆಸ್ ಮೀಟ್ ಕರೆದು ಹೇಳ್ತೀನಿ.
ಹಾಂ,
ಎಲ್ಲರಿಗೂ ಕಾಪಿ,
ಹೌದಾ? ನಮ್ಮನ್ನು ಮರಿಬೇಡಿ.
ಎಲ್ಲರಿಗೂ ಕಾಪಿ, ಯಾರಿಗೂ ಇಲ್ಲ ಟೋಪಿ.
ಸಿಗಾಕೊಳ್ತಾರೆ ಪಾಪಿ
ಪಾಪಿ ಅಲ್ಲ, ಸಿಕ್ಕಾಕೊಳ್ತಾರೆ, ತಪ್ಪು ಮಾಡಿರೋನು ಸಿಕ್ಕಾಕೊಳ್ತಾನೆ.
ಅಷ್ಟೇ. ಓಕೆ ಓಕೆ ಎಸ್, ಇದಿಷ್ಟು ವಕೀಲರಾದಂಥ ಬಾಲನ್ರವರ ಮಾತುಗಳು. ಬಹಳ ಮನಸ್ಸಿಂದ ಸಂಕ್ಷಿಪ್ತವಾಗಿ ಒಂದು ಪ್ರತಿಯೊಂದು ಮಾತು ಕೂಡ ಅವರು ಎಷ್ಟು ವ್ಯಾಲ್ಯೂಬಲ್ ಆಗಿ ಆ ತೂಕದಿಂದ ಮಾತನಾಡಿದ್ದಾರೆ ಅಂದರೆ ಈ ಇಂಟರ್ವ್ಯೂನ ನೀವು ಫುಲ್ ನೋಡಿರೋರಿಗಂತೂ ನಿಜವಾಗ್ಲೂ ಗೊತ್ತಾಗುತ್ತೆ. ಸೊ ಹಾಗೆ ಬೇರೆ ಬೇರೆ ಇದೇ ರೀತಿಯಾದಂಥ ಕೇಸ್ಗಳು, ಇನ್ನು ಮುಂದಿನ ನಿಮಗೆ ಬೇಕಾದಂಥ ನಾಲೆಡ್ಜ್ಗಳು ಏನೇ ಇದ್ರೂ ಕೂಡ ನಾನು ಬಾಲನವ್ರನ್ನ ಸಂಪರ್ಕ ಮಾಡಿ ಆಗಾಗ ಅಪರೂಪಕ್ಕೆ ಒಂದೊಂದು ಇಂಟರ್ವ್ಯೂಗಳ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಕ್ಯಾಮ್ರಾ ಪರ್ಸನ್ ವಿಕಾಸ್ ಜೊತೆ ಅಶ್ವದಿವಿತ್, Ashwamedha, Bengaluru. Thank you.